National Herald ಪತ್ರಿಕೆಯಲ್ಲಿ ಕೇಂದ್ರ ಸಚಿವ ಜೋಶಿ ಅವರು ತಮ್ಮ ಪಕ್ಷದಲ್ಲಿ ಕತ್ತಿ ಬಿದ್ದಿದ್ದೆ ಮೊದಲು ಅವರು ಪಕ್ಷದಲ್ಲಿರುವ ಬೆಳವಣಿಗೆ ನೋಡಲಿ ಎಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಹರಿಹಾಯ್ದರು. ಶುಕ್ರವಾರ ಬೆಳಗಾವಿಯ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಜೋಶಿ ಅವರಿಗೆ ಬೇರೆ ಕೆಲಸನೇ ಇಲ್ಲ. ರಾಜ್ಯದಲ್ಲಿ ಬಿಜೆಪಿ ಛಿದ್ರ ಛಿದ್ರ ಆಗಿದೆ. ಬಿಜೆಪಿಗೆ ಗಾಂಧಿ ಕುಟುಂಬದ ಕಂಡ್ರೆ ಬಿಜೆಪಿಗೆ ಭಯ ಹುಟ್ಟಿದೆ. ದೇಶಕ್ಕೆ ಬಿಜೆಪಿ ಕೊಡುಗೆ ಏನಿದೆ? ನಮ್ಮ ಯೋಜನೆಯ ಹೆಸರನ್ನ ಬದಲಾವಣೆ ಮಾಡುವುದೇ ದೊಡ್ಡ ಸಾಧನೆ ಎಂದರು. ಬಿಜೆಪಿ ಬರೇ ದ್ವೇಷದ ರಾಜಕೀಯ ಮಾಡ್ತಿದೆ. ಮನ್ರೇಗಾ ತೆಗೆದು ಜಿರಾಮ್ಜಿ ಮಾಡಿ ದೇಶದ ಜನರಿಗೆ ಮೋಸ ಮಾಡ್ತಿದ್ದಾರೆ. ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಲಾಭ ಮಾಡಲು ಮನರೇಗಾ ಹೆಸರು ಬದಲಾವಣೆ ಮಾಡಿದ್ದಾರೆ. ಇದರಿಂದ ಮಹಾತ್ಮ ಗಾಂಧಿಯವರ ಬಗ್ಗೆ ಎಷ್ಟು ಗೌರವವಿದೆ ಎನ್ನುವುದು ತಿಳಿಯುತ್ತದೆ ಎಂದರು. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಬಗ್ಗೆ ಚರ್ಚೆ ಬೇಕಿಲ್ಲ, ಅಭಿವೃದ್ಧಿ ಬಗ್ಗೆ ಚರ್ಚೆಯಾಗಲಿ. ನಮಗೆ ಹೈಕಮಾಂಡ್ ನಿರ್ಧಾರವೇ ಕಾಂಗ್ರೆಸ್ಗೆ ಅಂತಿಮ. ಬಿಜೆಪಿ ಅವರಿಗೆ ಅಭಿವೃದ್ಧಿ, ಬಡವರ ಬಗ್ಗೆ ಕಾಳಜಿ ಇಲ್ಲ. ಕೇವಲ ವಿಷ ಬೀಜ ಬಿತ್ತುವ ಕೆಲಸ ಮಾಡುವುದೇ ಉದ್ಯೋಗ ಎಂದರು. ಬಳ್ಳಾರಿ ಗಲಾಟೆಯ ವಿಚಾರ ಮಾಜಿ ಸಚಿವ ಜನಾರ್ದನ್ ರೆಡ್ಡಿ ಹಿಂದಿನ ಸರ್ಕಾರದಲ್ಲಿ ಬಳ್ಳಾರಿಗೆ ಹೋಗಲು ಭಯಪಡ್ತಿದ್ರು. ಇವತ್ತು ಬಳ್ಳಾರಿ ಪರಿಸ್ಥಿತಿ ಸುಧಾರಣೆಯಾಗಿದೆ. ಬ್ಯಾನರ್ ಕಟ್ಟುವ ವಿಚಾರದಲ್ಲಿ ಗಲಾಟೆ ಮಾಡಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿದೆ ಎಂದರು. ಬಳ್ಳಾರಿ ಬಿಟ್ಟು ಜನಾರ್ದನ ರೆಡ್ಡಿ ಗಂಗಾವತಿ ಕ್ಷೇತ್ರದ ಬಗ್ಗೆ ಗಮನ ಹರಿಸಲಿ. ಗಲಾಟೆಯ ಬಗ್ಗೆ ತನಿಖೆಯಾಗ್ತಿದೆ, ಅದರ ಬಗ್ಗೆ ವರದಿ ಕೊಡಲಿದ್ದಾರೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿಲ್ಲ, ಬಿಜೆಪಿಯವರು ರಾಜಕೀಯ ಮಾಡುವುದು ಬಿಡಬೇಕು ಎಂದರು.
ಏನಿಲ್ಲ, ನೀವು ಮಾಧ್ಯಮದೊಳಗೆ ಸೃಷ್ಟಿವಿನ ಅಂಥದ್ದೇನು ಸಮಸ್ಯೆ ಇಲ್ಲ.
ಆ- ಆಂತರಿಕ ಸಂಕಟ ನಿವಾರಣೆ ಆಗುತ್ತೆ.
ಸರಿ, ಬಳ್ಳಾರಿ ವಿಚಾರದಲ್ಲಿ ಜನಾರ್ದನ್ ರೆಡ್ಡಿ ಅವರು ಆರೋಪ ಮಾಡ್ತಿದ್ದಾರೆ ಸರ್, ಬರೀ ಒಂದ್ ಕೇಸ್ ದಾಖಲಿಸ್ಕೊಂಡು ಇದನ್ನ ರಾಜಕೀಯವಾಗಿ ಬ- ಬೇರೆ ಕಡೆ ಡೈವರ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ.
ಹಿಂದೆ ಜನಾರ್ದನ್ ರೆಡ್ಡಿ ಅವರು ಒಂದ್ಸತಿ ಹಿಂದಿನ ಹಿಂದಿನ ಸರ್ಕಾರದಾಗ ಮಂತ್ರಿ ಇದ್ದತ್ನ್ಯಾಗ ಬಳ್ಳಾರಿ ಯಾವ ರೀತಿ ಇತ್ತು ಅನ್ನೋದನ್ನ ನೆನಪು ಮಾಡ್ಕೊಳ್ಳಿ. ಬಳ್ಳಾರಿಗೆ ಜನ ಹೋಗಕ್ಕೆ ಹೆದರ್ತಿದ್ರು. ಹ ಬಳ್ಳಾರಿಗೆ ಜನ ಹೋಗಕ್ಕೆ ಹೆದರ್ತಿದ್ರು. ಇವತ್ತು ಬಳ್ಳಾರಿ ಪರಿಸ್ಥಿತಿ ಏನಾಯ್ತು? ಈಗ ಆ ನಿಯೋಗ ಸನ್ಮಾನ್ಯ ರೇವಣ್ಣ ಸಾಹೇಬ್ರನ್ನ ಅಧ್ಯಕ್ಷತೆಯೊಳಗೆ ಮಾಡಿದೆ, ಮೊನ್ನೆ ಹೋಗಿದ್ದಾರೆ. ಬ್ಯಾನರ್ ಅನ್ನ ಪ್ರತಿ ವರ್ಷ ಪ್ರತಿ ಸತಿ ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ಅಲ್ಲೇ ಬ್ಯಾನರ್ ಕಟ್ತಿದ್ರು. ಅಲ್ಲಿ ಬ್ಯಾನರ್ ಕಟ್ಟಿದ್ರು. ಅದ್ರ ಬಗ್ಗೆ ಬಳ್ಳಾರಿ ಬಗ್ಗೆ ಚಿಂತನೆ ಮಾಡೋದನ್ನು ಬಿಟ್ಟು ಜನಾರ್ದನ್ ರೆಡ್ಡಿ ಅವರು ಗಂಗಾವತಿ ತಾಲೂಕಿನ ಬಗ್ಗೆ, ಗಂಗಾವತಿ ಮತಕ್ಷೇತ್ರದ ಬಗ್ಗೆ ಚಿಂತನೆ ಮಾಡಿ.
ಸರ್, ಗುಂಡು ಹರಿದು ಯಾರ ಇದರಿಂದ ಸರ್?
ಅಲ್ಲ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ
ಗುಂಡು ಗುಂಡು ತಾಗಲಿ.
ಅದ್ರ ಬಗ್ಗೆ ಸಮಿತಿ ಇದೆ, ಆ ಸಮಿತಿ ವರದಿ ಕೊಡ್ತಾರೆ. ಪೊಲೀಸ್ ಇದ್ರೆ ಪೊಲೀಸರು ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇದ್ರೆ ವರದಿಯನ್ನು ಕೊಡ್ತಾರೆ.
ಅಲ್ಲ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಈ ತರ ಗುಂಡು ದಾಳಿ ಆಗ್ತಾ ಇದೆ.
ಯಾರಂದ್ರು ಕಾನೂನು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತಂದು ಒಂದ್ಸತಿ ಬಿಜೆಪಿ ಸರ್ಕಾರದೊಳಗೆ ಏನಾಗ್ತಾ ಇದೆ ಅನ್ನೋದು ಒಂದ್ಸತಿ ನೆನಪು ಮಾಡ್ಕೊಳ್ಳಿ. ಕಾನೂನು ಸುವ್ಯವಸ್ಥೆ ಏನಾಗಿದೆ ನಮ್ಮಲ್ಲಿ? ಈಗ ಮೊನ್ನೆ ಧಾರವಾಡದಾಗ ಆಗಿದ್ದೇನು? ಪೊಲೀಸರ ಅಧಿಕಾರಿಗಳೇ ಹೇಳಿದ್ದಾರೆ, ತಮ್ಮ ಬಟ್ಟೆಯನ್ನು ತಾವೇ ಬಿಚ್ಕೊಂಡಿದ್ದು ಅಂತ ಅಧಿಕಾರಿಗಳೇ ಹೇಳಿದ್ದು, ನಾನು ಹೇಳಿದ್ದಲ್ಲ ಇದು. ಅಧಿಕಾರಿಗಳು ನಾನು ಮಾಧ್ಯಮದೊಳಗೆ ನೋಡಿದ್ದು. ಏನೋ ಗಿಮಿಕ್ ಅನ್ನ ಮಾಡುವಂಥದ್ದು ಬಿಜೆಪಿ ಕೆಲಸ
ಸರಿ, ಬೆಳಗಾವಿಯಲ್ಲಿ ಕನ್ನಡ ಭವನ ಆಮೇಲೆ ಗಡಿ ಭವನ ಇದೆ, ಅದನ್ನ ಖಾಸಗಿಯವ್ರು ನಿರ್ವಹಣೆ ಮಾಡ್ತಾರೆ.
ಮಾಡಲಿ. ಅವ್ರಿಗೆ ಎಲ್ಲೋ ಒಂದ್ ಕಡೆ ಗಾಂಧಿ ಕುಟುಂಬ, ಸೋನಿಯಾ ಗಾಂಧಿ ಅವ್ರು ಇರ್ಬೋದು, ರಾಹುಲ್ ಗಾಂಧಿ, ಪ್ರಿಯಾಂಕಾ ಅವ್ರನ್ನ ಅವ್ರ ಕಂಡ್ರೆ ಹೆದರಿಕೆ ಆಗ್ತಾ ಇದೆ ಬಿಜೆಪಿಯವರಿಗೆ. ಹಿಂಗಾಗಿ ಅವ್ರ ಬಗ್ಗೆನೇ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ವಿಶೇಷವಾಗಿ ಗಮನ ಹರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ರಾಜ್ಯದ ಜನ, ದೇಶದ ಜನ ಇವ್ರ ಆಡಳಿತನೂ ನೋಡಿದ್ದಾರೆ, ನಮ್ಮ ಆಡಳಿತನೂ ನೋಡಿ, ಕಾಂಗ್ರೆಸ್ ಪಕ್ಷದ ಆಡಳಿತ ನೋಡಿದರೆ ಮುಂದಿನ ದಿನಮಾನದಾಗ ಏನೇನು ಉತ್ತರ ಕೊಡ್ಬೇಕಾಯ್ತು ಉತ್ತರವನ್ನು ಕೊಡ್ತಾರೆ.
ಇದು ದ್ವೇಷದ ರಾಜಕಾರಣ.
ಅವರು ಯಾವಾಗಲೂ ಬಿಜೆಪಿ ದ್ವೇಷ ರಾಜಕಾರಣ ಬಿಟ್ಟರೆ ಬದ್ಲಿ ಏನ್ ಮಾಡ್ತಾರೆ? ಅವ್ರು ಮಾಡಿದಂಥ ಒಳ್ಳೆ ಕೆಲಸ ಕಾರ್ಯಗಳೇ ಯಾವಿದಾವು? ಕೇಂದ್ರ ಸರ್ಕಾರ ಬಂದು ಹನ್ನೆರಡು ವರ್ಷ ಆಯಿತು. ಇವತ್ತೇನು ಅವರು ಈ ದೇಶಕ್ಕೆ ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ? ನಾವು ಮಾಡಿದ ಯೋಜನೆಯನ್ನೇ ಹೆಸರು ಬದಲಾವಣೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ನೋಡಿ, ಎನ್ ಆರ್ ಇ ಜಿ ಮನ್ರೇಗಾ ಅದನ್ನು ತೆಗೆದು ಜಿ ರಾಮ್ ಜಿ ಅಂತ ಮಾಡಕ್ ಕೊಟ್ಟಾರ. ಅದ್ರೊಳಗೆ ಮತ್ತೆ ಸುಳ್ಳು ಹೇಳಕ್ ಕೊಟ್ಟಾರ. ಪ್ರತಿ ಒಂದು ಗ್ರಾಮ ಪಂಚಾಯತಿ, ದೇಶದ ಪ್ರತಿಯೊಂದು ಗ್ರಾಮಕ್ಕೂ ಅನ್ಯಾಯ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಬಡವರ ಬಗ್ಗೆ ಚಿಂತೆ ಇಲ್ಲ, ಕೂಲಿ ಕಾರ್ಮಿಕರ ಬಗ್ಗೆ ಚಿಂತೆ ಇಲ್ಲ. ಅವ್ರಿಗೆ ಚಿಂತೆ ಇರೋದು ದೊಡ್ಡ ದೊಡ್ಡ ಉದ್ಯಮಿಗಳ ಬಗ್ಗೆ ಮಾತ್ರ ಅವರು ಚಿಂತೆಯನ್ನು ಮಾಡಿ ಇವತ್ತ ಮನ್ರೇಗಾ ಯೋಜನೆಯನ್ನ ರದ್ದು ಮಾಡಿ ಅದ್ರ ಬಗ್ಗೆ ಸಾಧಕ ಬಾಧಕಗಳು ನಿನ್ನೆ ಚರ್ಚೆ ಆಗಿದೆ. ಮುಖ್ಯಮಂತ್ರಿಗಳು ನಮಗೆಲ್ಲ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರಾಜ್ಯಾದ್ಯಂತ ದೇಶಾದ್ಯಂತ ಹೋರಾಟವನ್ನು ಮಾಡುವಂತ ಕೆಲಸವನ್ನು ಮಾಡ್ತೀವಿ.
ಇಲ್ಲ, ನಾವು ಹೆಸರು ಅಷ್ಟೇ ಚೇಂಜ್ ಮಾಡಿದ್ವಿ, ಕೆಲಸನೂ ಅದೇ ಇದೆ, ಹೆಸರು ಅಷ್ಟೇ ಚೇಂಜ್.
ಸರ್ ಈಗ
ಹೆಸರು ಅಷ್ಟೇ ಚೇಂಜ್ ಮಾಡಿದ್ದ, ಹೆಸರು ಯಾಕೆ ಚೇಂಜ್ ಮಾಡ್ಬೇಕಾಗಿತ್ತು? ಮಹಾತ್ಮ ಗಾಂಧಿಯವ್ರ ಬಗ್ಗೆ ಇವ್ರಿಗೆ ಎಷ್ಟು ಗೌರವ ಐತೆ ಅನ್ನೋದು ಗೊತ್ತಾಗುತ್ತಲ್ಲ.
ಸರ್ ಈಗ ನಂದಗಡ ವಿಚಾರದಲ್ಲಿ ತಾವು.
Vinod Kolkar, K M M News, Belagavi.